ಇದು ಸೋಮನ ಕುಣಿತ ಕರ್ನಾಟಕದ ಪ್ರಸಿದ್ಧ ಜಾನಪದ ಕಲೆ. ತುಮಕೂರು, ಚಿತ್ರದುರ್ಗ, ಮಂಡ್ಯ ಹಾಗೂ ಹಾಸನ ಜಿಲ್ಲೆಗಳಲ್ಲಿ ಈ ಸೋಮನ ಕುಣಿತ ಬಲು ಜನಪ್ರಿಯವಾಗಿದೆ. ಈಗ ವಿದೇಶಗಳಲ್ಲೂ ಪ್ರದರ್ಶಿತವಾಗಿ ವಿಶ್ವದ ಜನರ ಗಮನವನ್ನು ತನ್ನೆಡೆಗೆ ಸೆಳೆದುಕೊಳ್ಳುತ್ತಿದೆ. ಬಣ್ಣ ಬಣ್ಣದ ವಸ್ತ್ರಗಳ ಅಲಂಕಾರದೊಂದಿಗೆ ರಾಕ್ಷಸನ ಮುಖವಾಡಗಳನ್ನು ಹೊತ್ತು ಕಾಲಿಗೆ ಗೆಜ್ಜೆ ಕಟ್ಟಿ ಕುಣಿಯುವ ಈ ಕಲಾವಿದರು ಅರೆ, ಡೊಳ್ಳು, ತಮಟೆ, ಗಂಟೆ, ಜಾಗಟೆಗಳ ತಾಳಕ್ಕೆ ತಕ್ಕಂತೆ ಆವೇಶಭರಿತರಾಗಿ ಕುಣಿಯುತ್ತಾರೆ. ಈ ಸೋಮನ ಕುಣಿತ ದೇವರನ್ನು ಆರಾಧಿಸುವ ಉತ್ಸವಗಳ ಒಂದು ಅಂಗವೇ ಆಗಿದೆ. ದೇವರನ್ನು ರಂಜಿಸಲು, ದೇವರ ಮನಸ್ಸನ್ನು ಸಂತೋಷಪಡಿಸಲು ಸೋಮ ಕುಣಿಯುತ್ತಾನೆ ಎಂಬುದು ಗ್ರಾಮೀಣ ಜನರ ನಂಬಿಕೆಯಾಗಿದೆ. ದೇವರ ಉತ್ಸವಗಳಲ್ಲಿ ಅತ್ಯಂತ ಆವೇಶಭರಿತವಾಗಿ ಕುಣಿಯುವ ಈ ಸೋಮನ ಕುಣಿತ ನೋಡುಗರಿಗೆ ಅತ್ಯಾಕರ್ಷಕವಾಗಿ ಕಾಣುತ್ತದೆ. ಭಕ್ತರು ತದೇಕ ಚಿತ್ತವಾಗಿ ನೋಡುತ್ತಾ ತಾವು ಸಿಳ್ಳೆ ಕೇಕೆ ಹಾಕಿ ಕುಣಿದು ಸಂತೋಷ ಪಡುತ್ತಾರೆ. ದೇವರನ್ನು ರಂಜಿಸುತ್ತಾ ಭಕ್ತರು ಮೈಮರೆಯುವಂತೆ ಕುಣಿಯುವ ಈ ಸೋಮ ಯಾರಪ್ಪ ಅಂದರೆ ದೇವರ ಅಂಗರಕ್ಷಕ, ಅದರಲ್ಲಿಯೂ ದೇವಿಯ ಅಂಗರಕ್ಷಕ. ದೇವಿಯ ಕಾವಲಿಗೆ ಕಾಲಭೈರವ ಅಂದರೆ ರುದ್ರರೂಪಿ ಶಿವ ನೇಮಿಸಿರುವ ಶಿವಗಣ ಈ ಸೋಮ ಆಗಿದೆ. ಇಂಥ ಸೋಮನ ಹುಟ್ಟಿನ ಬಗ್ಗೆ ಹಲವು ದಂತಕಥೆಗಳಿವೆ. ಅಂತಹ ಕಥೆಗಳಲ್ಲಿ ಅತ್ಯಂತ ಸ್ವಾರಸ್ಯಕರವಾದ ಕಥೆಯೊಂದನ್ನು ನಾನಿಲ್ಲಿ ಹೇಳ್ತಿದ್ದೇನೆ. ಈ ಕಥೆಯನ್ನು ನೀವು ಕೇಳುವುದಕ್ಕೆ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಹಾಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಸೋಮ ಹುಟ್ಟಿದ ಒಂದು ಕಥೆಯ ಪ್ರಕಾರ, ವಿವಾಹಿತ ಹೆಣ್ಣೊಬ್ಬಳು ತನ್ನ ತವರಿನಿಂದ ಮಾವನ ಜೊತೆಯಲ್ಲಿ ಗಂಡನ ಮನೆಗೆ ಎತ್ತಿನ ಗಾಡಿಯಲ್ಲಿ ಹೊರಟಿದ್ದಳು. ಆಕೆಗೆ ದಾರಿ ಮಧ್ಯೆ ಮೂತ್ರ ಮಾಡುವ ಒತ್ತಡ ಬಂತು. ಆಗ ಮಾವನಿಗೆ ಸ್ವಲ್ಪ ಹೊತ್ತು ಎತ್ತಿನ ಗಾಡಿಯನ್ನು ನಿಲ್ಲಿಸುವಂತೆ ಹೇಳಿ ಅಲ್ಲಿಯೇ ಸಮೀಪದಲ್ಲಿದ್ದ ಹುತ್ತವೊಂದರ ಹಿಂದೆ ಹೋಗಿ ಮೂತ್ರ ವಿಸರ್ಜನೆ ಮಾಡುತ್ತಿದ್ದಳು. ಸೊಸೆ ಮೂತ್ರ ಮಾಡಲಿಕ್ಕೆ ಹೋಗಿದ್ದನ್ನು ನೋಡಿ ಆ ಮಾವನಿಗೆ ಕಾಮಭಾವನೆಗಳು ಕೆರಳಿದವು. ಆಗ ಆ ಮಾವ ತನ್ನ ಸ್ಥಾನಮಾನ ಮತ್ತು ಗೌರವವನ್ನು ಮರೆತು ಕದ್ದು ಸೊಸೆ ಮೂತ್ರ ಮಾಡುತ್ತಿದ್ದುದನ್ನು ನೋಡುತ್ತಿದ್ದನು. ಇದರಿಂದ ಸೊಸೆಗೆ ಅಂದರೆ ಆಕೆಗೆ ಲಜ್ಜೆ ನಾಚಿಕೆಯಾಗಿ ಅವಮಾನಿತಳಾಗಿ ನೋಡ ನೋಡುತ್ತಿದ್ದಂತೆಯೇ ಪಕ್ಕದಲ್ಲಿಯೇ ಇದ್ದ ಹುತ್ತದ ಕೋವಿಯನ್ನು ಪ್ರವೇಶಿಸಿದಳು. ನಂತರ ಸ್ವಲ್ಪ ಹೊತ್ತಿನಲ್ಲಿ ಅದೇ ಹುತ್ತದಿಂದ ದೇವತೆಯಾಗಿ ಹೊರಬಂದಳು. ಅವಳು ಹೊರಬಂದಾಗ ಅವಳ ಜೊತೆಯಲ್ಲಿ ಇಬ್ಬರು ದೈತ್ಯರಿದ್ದರು. ಅವರೇ ಈ ಸೋಮಗಳು ಎಂದು ಹೇಳಲಾಗುತ್ತದೆ. ಆಗ ಈ ಸೋಮಗಳು ಆ ಕಾಮುಕ ಮಾವನನ್ನು ಹತಗೈದು ಆಕೆಯನ್ನು ತನ್ನ ಗಂಡನ ಮನೆಗೆ ಸೇರಿಸಿದರು ಎಂದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಪ್ರಚಲಿತವಾಗಿರುವಂತಹ ಸೋಮನ ಹುಟ್ಟಿನ ಕತೆ ಇದಾಗಿದೆ. ಇದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಪ್ರಚಲಿತದಲ್ಲಿರುವ ಕಥೆಯಾದರೆ, ಇನ್ನು ಹಲವಾರು ರೀತಿಯ ವಿಭಿನ್ನ ಬಗೆಯ ಕಥೆಗಳು ಬೇರೆ ಬೇರೆ ಪ್ರದೇಶಗಳಲ್ಲಿ ಸೋಮನ ಹುಟ್ಟಿನ ಬಗ್ಗೆ ಪ್ರಚಲಿತದಲ್ಲಿವೆ. ಅಂತಹ ಕಥೆಗಳನ್ನು ಸಂಗ್ರಹಿಸಿ ಸದ್ಯದಲ್ಲಿಯೇ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿದ್ದೇನೆ. ಅಲ್ಲದೆ ಈ ಸೋಮನನ್ನು ತಯಾರಿಸುವ ಬಗ್ಗೆಯೂ, ಈ ಸೋಮನ ಕುಣಿತದಲ್ಲಿರುವ ವೈವಿಧ್ಯತೆಯ ಬಗ್ಗೆಯೂ ಕೂಡ ವಿಡಿಯೋಗಳನ್ನು ಮಾಡಿ ಈ ನಮ್ಮ native nest ಚಾನಲ್ನಲ್ಲಿ ನಿಮಗಾಗಿ ಪ್ರಸ್ತುತಪಡಿಸಲಿದ್ದೇನೆ. ಈವರೆಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ನಿಮ್ಮೆಲ್ಲರಿಗೂ ಕೂಡ native nest ಯೂಟ್ಯೂಬ್ ಚಾನಲ್ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.